ಅಧಿಕ ಸಿನಿಮಾಗಳಲ್ಲಿ ಕನ್ನಡದ ಸಿನಿಮಾಗಳಲ್ಲಿ ನಟಿಸಿ ನಮ್ಮೆಲ್ಲರಿಗೆ ಎಂಟರ್ಟೈನ್ ಮಾಡಿದ್ದಾರೆ ಮನರಂಜಿಸಿದ್ದಾರೆ ನಮ್ಮ ಬಾಲ್ಯವನ್ನ ಮತ್ತಷ್ಟು ಚಂದಗೊಳಿಸಿದ್ದಾರೆ ಹಾಗಾಗಿ ನಿಮ್ಮೆಲ್ಲರ ಶ್ರಮಕ್ಕೆ ಕನ್ನಡಿಗರಿಂದ ಸಿನಿ ಪ್ರೇಮಿಗಳಿಂದ ಅದೇ ರೀತಿಯಾಗಿ ರಾಜವರ್ಧನ್ ಅವರ ಪ್ರೀತಿಯಿಂದ ಒಂದು ಗೌರವ ಸಮರ್ಪಣೆ ನೀವು ಇದನ್ನ ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಬೇಕು ಅಂತ ವೆನತಿಸ್ತಾ ಇದ್ದೀವಿ ಎಂಎಸ್ ಎಸ್ ಸರ್ ವೈಜನಾಥ್ ಬಿರಾದರ್ ಸರ್ ಹೊನ್ನವಳ್ಳಿ ಕೃಷ್ಣ ಸರ್ ಲಕ್ಷ್ಮೀ ದೇವಿ ಅಮ್ಮ ಅವರು ಅದೇ ರೀತಿಯಾಗಿ ಬೆಂಗಳೂರು ನಾಗೇಶ್ ಸರ್ ಇವರೆಲ್ಲರಿಗೂ ಕೂಡ ನಮ್ಮ ಕಮಲ್ ಶ್ರೀದೇವಿ ಸಿನಿಮಾ ತಂಡದ ಪರವಾಗಿ ಪ್ರೀತಿಯ ಗೌರವ ಸಮರ್ಪಣೆಯನ್ನು ಸಲ್ಲಿಸಲಾಗ್ತಾರೆ ಕಮಲ್ ಶ್ರೀದೇವಿ ಹೇಗೆ ಐಕಾನಿಕ್ ಜೋಡಿಯೋ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇವರೆಲ್ಲರೂ ಕೂಡ ಐಕಾನಿಕ್ ಸೂಪರ್ ಸ್ಟಾರ್ಗಳು ಪ್ರತಿ ಸಿನಿಮಾ ಇವರಿದ್ರೆ ಖಂಡಿತ ಸೂಪರ್ ಹಿಟ್ ಆಗುತ್ತೆ ಅನ್ನುವಂತಹ ಕಾಲದಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ನಮ್ಮನ್ನ ಅಷ್ಟೇ ಪ್ರೀತಿಯಿಂದ ಮನರಂಜಿಸ್ಕೊಂಡು ಬರ್ತಾ ಇದ್ದಾರೆ ಇವರೆಲ್ಲರನ್ನ ಕೂಡ ಇದೀಗ ಕಮಲ್ ಶ್ರೀದೇವಿ ತಂಡದ ಪರವಾಗಿ ಆತ್ಮೀಯವಾಗಿ ಗೌರವಿಸಲಾಗ್ತಾ ಇದೆ ಕನ್ನಡ ಸಿನಿಪ್ರೇಮಿಗಳು ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮಾಡುವುದ ದಯವಿಟ್ಟು ನಮ್ಮ ಹೆಮ್ಮೆಯ ಹುಡಿಯ ಕಲಾವಿದರಿಗೆ ಕಮಲ್ ಶ್ರೀದಿ ವಿಚಿತ್ರ ತಂಡದ ಪರವಾಗಿ ಆತ್ಮೀಯವಾದಂತಹ ಗೌರವ ಸಮರ್ಪಣೆಯನ್ನ ಇದೀಗ ಸೂಚಿಸಲಾಗಿದೆ ನಿಮ್ ಕಡೆಯಿಂದ ಚಪ್ಪಾಳೆ ಸೌಂಡ್ ಎಲ್ಲ ಬರಬೇಕು ನೋಡಿದೀರಾ ಹಾ ಜೋರಾಗಿ ಬರಬೇಕು ರಾಜವರ್ಧನ್ ಸರ್ ಫಸ್ಟ್ ಆಲ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಫಾರ್ ಡೂಯಿಂಗ್ ದಿಸ್ ಎಸ್ ಮೊದಲನೇದಾಗಿ ಉಮೇಶ್ ಸರ್ ನಿಮ್ಮಿಂದ ಮಾತು ಶುರು ಮಾಡೋಣ ಅಂತ ಹೇಳಿ ಐದು ಜನರು ಕೂಡ ನಮ್ಮೆಲ್ಲರ ಪೀರಿ ಹಾಗಾಗಿ ನಿಮಗೆ ಕಂಫರ್ಟೇಬಲ್ ಹಾಗೆ ದಯವಿಟ್ಟು ಯಾರು ಅಪ್ಪ ಬೇಜಾರು ನೋಡ್ಕೋಬೇಡಿ ನೀವು ಬೇಜಾರು ನೋಡ್ಕೊಂಡ್ಬಿಟ್ರೆ ಅಯ್ಯೋ ಇವ್ರು ನನ್ನ ಅಪ್ಪ ಅಂತ ನೋಡ್ಕೊಂಬಿಟ್ರಲ್ಲ ನನ್ನ ಚಂಡ್ ಅಭಿಮಾನಿ ಅನ್ನದಾತರಿಗೆ ನಿಮ್ಮೆಲ್ಲರ ಪಾದಾರೊಂದಿಗೆ ನಮಸ್ಕಾರಗಳು ಹಾಗೂ ಮಾಧ್ಯಮದವರಿಗೆ ಹಾಗೂ ಇವತ್ತಿನ ಒಂದು ನಮ್ಮ ಸನ್ಮಾನಕ್ಕೆ ಕಾರಣರಾದ ರಾಜ್ಯವರ್ಧನ್ ಅವರೇ ಮತ್ತೆ ಸಚಿನ್ರವರೇ ನಮ್ಮ ಚಲನಚಿತ್ರಮಂಡಳಿ ಅಧ್ಯಕ್ಷರಾದವರೇ ಮತ್ತು ಎಲ್ಲಕ್ಕಿಂತ ಹೆಚ್ಚು ನಮ್ಮ ಗಳಿಯ ಸುಧೀರ್ ಅವರ ಮಗ ಇವ್ರನ್ನೆಲ್ಲ ನೋಡಿ ರಾಗಿಣಿಯವರಿದ್ದಾರೆ ಭಾಳ ಸಂತೋಷ ಆಯ್ತು ಯಾಕೆಂತಂದರೆ ನಾವು ಇಲ್ಲಿ ತನಕ ಸಿನಿಮಾ ರಂಗಕ್ಕೆ ಬಂದು ಅರವತ್ತೈದು ವರ್ಷ ಆದರೂ ನಾಲ್ಕು ಸೇರಿ ಎಪ್ಪತ್ತೈದು ವರ್ಷ ಆದರೂ ಬಣ್ಣಾಟಕ್ಕೆ ಶುರು ಮಾಡಿ ಅವತ್ತಿಂದ ಇವತ್ತ ಸಹಿತ ನನ್ನ ಎಲ್ಲರೂ ಮೂರು ತಲೆಮಾರು ರಂಗಭೂಮಿಯವರೇ ಆಗಲಿ ಸಿನಿಮಾ ಆಗಲಿ ಎಲ್ಲರೂ ನಮ್ಮನ್ನು ಸಾಕಿ ಬೆಳೆಸಿದ್ದಾರೆ ಇವತ್ತೇನಾದ್ರು ಒಬ್ಬ ಉಮೇಶ್ ಅಂತ ಮಾಡಬೇಕಾದ್ರೆ ಎಲ್ಲ ಈ ಸಿನಿಮಾ ರಂಗದವರಿಂದ ನಾನೊಬ್ಬ ಉಮೇಶ ಆಗಿರೋದು ಇದಕ್ಕೆ ಬಹಳ ಅಂದರೆ ನಮ್ಮಲ್ಲಿ ಏನೇ ಕಲಾ ಪ್ರತಿಭೆ ಇರಲಿ ಅದನ್ನು ನಿರ್ಮಾಪಕರು ನಿರ್ದೇಶಕರು ಗುರುತಿಸಿ ನಿಮ್ಮ ಮುಂದೆ ನಮ್ಮನ್ನು ಬರ್ತಾರಲ್ಲ ಅವರೆಲ್ಲ ದೊಡ್ಡ ಇಲ್ಲಿ ತನಕ ನಮಗೆ ಆಶ್ರಯದಾತವಾಗಿದ್ದಾರೆ ಎಲ್ಲ ಚಲೋಚರಿತ್ರ ನಿರ್ಮಾಪಕರು ನಿರ್ದೇಶಕರು ಮತ್ತು ಇನ್ನೂ ಒಂದು ವಿಚಾರ ಹೇಳಬೇಕು ಅಂತಂದರೆ ನಮಗೆ ಹೆಮ್ಮೆ ಸಂತೋಷ ನಮ್ಮ ನಿರ್ದೇಶಕರು ಸುನೀಲ್ ಅವರು ಇದರಲ್ಲಿ ನಮಗೊಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ಕಮಲ್ ಶ್ರೀದೇವಿ ಭಾಳ ಒಂಥರ ಈ ಈ ಕಥೆನ ಒಂಥರ ಸಸ್ಪೆನ್ಸ್ ಆಗಿದೆ ವೆರೈಟಿ ಅಂದರೆ ನಾವು ಬೇರೆಯವರು ಹೋಲಿಕೆ ಮಾಡೋಕ್ಕಾಗಲ್ಲ ಇದೇ ಒಂದು ವೈಶಿಷ್ಟ್ಯವಾದ ಒಂದು ಕಥೆಯನ್ನು ಹೇಗೆ ನಿರೂಪಣೆ ಮಾಡಿದ್ದಾರೆ ಹಾಗೆ ಜನಗಳ ಮೇಲೆ ಒಂದು ಸಸ್ಪತ್ ಜನಗಳ ಮೇಲೆ ಇಟ್ಟಿರ್ತಾರೆ ಹಾಗಂತ ಎಲ್ಲೋ ಒಂದು ಸ್ವಲ್ಪ ಕಾಮಿಡಿನೂ ಇದೆ ಥ್ರಿಲ್ಲು ಇದೆ ಎಲ್ಲವೂ ಇದೆ ನಮ್ಮ ಮನೋರಂಜನೆಗೆ ಬೇಕಾದ ಎಲ್ಲ ವಸ್ತುಗಳು ಸಹಿತ ನಮ್ಮ ಕಮಲ್ ಶ್ರೀದೇವಿಯಲ್ಲಿ ನಮ್ಮ ರಾಜ್ಯವರ್ಧನ್ ಅವರ ಒಂದು ಸಹಕಾರದಿಂದ ಸಚಿನ್ರವರು ರವರು ನಮ್ಮ ರವರು ಇವರೆಲ್ಲ ಇವ್ರ ಜೊತೆ ಸುಮಾರು ಒಂದು ಒಂದೂರು ಎರಡು ತಿಂಗಳಿಗೆ ಎರಡು ಮೂರು ವರ್ಷದೇ ಜೊತೆಲೇ ಇದ್ದೀನಿ ನಾನು ಆ ಪ್ರತಿಯೊಂದು ಒಂದು ಸಿನಿಮಾ ಒಂದು ದೃಶ್ಯ ಮಾಡಬೇಕಾದ್ರೂ ಸಹಿತ ಬಹಳ ಆಲೋಚನೆ ಮಾಡಿ ಜನಗಳಿಗೆ ಏನು ಬೇಕು ಅದನ್ನ ಕೊಡೋದಕ್ಕೆ ಇವರೆಲ್ಲ ಬಹಳ ಶ್ರಮ ಇದೆ ಇವತ್ತು ನಮ್ ಹೆಸರು ಬರಲಿ ಈ ಚಿತ್ರಕ್ಕೆ ಹೆಸರು ಬರಲಿ ಈ ಎಲ್ಲ ತಾಂತ್ರಿಕರ ನಿರ್ಮಾಪಕರ ನಿರ್ದೇಶಕರ ಶ್ರಮ ಇದೆ ಅವರೆಲ್ಲರ ಶ್ರಮಕ್ಕೆ ನಾವೇನೇ ಪಾತ್ರ ಮಾಡಬೇಕು ಅವರೆಲ್ಲರ ಶ್ರಮಕ್ಕೆ ನಾವು ಶರಣರು ಶರಣ ನಿಮ್ಮೆಲ್ಲರ ಅಭಿಮಾನಿಗಳು ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಚಿತ್ರ ಬಿಡುಗಡೆ ಆಗ ನೀವೆಲ್ಲ ಚಿತ್ರಮಂದಿರಕ್ಕೆ ಬಂದು ನಮ್ಮೆಲ್ಲರನ್ನು ಕಮಲಶೀತ ಆಶೀರ್ವಾದ ಮಾಡಬೇಕು ಕೇಳ್ಕೊಳ್ತೀನಿ ನೀವು ಇಷ್ಟು ಚೆನ್ನಾಗಿ ಮಾತಾಡಿದ್ಮೇಲೆ ನಾವು ಅಪಾರ್ಥ ಮಾಡ್ಕೊಳ್ಳೋದೇ ಇಲ್ಲ ವೈಜನಾಥ್ ಬಿರಾದರ್ ಸರ್ ನಿಮ್ಮ ಒಂದೊಂದು ಬಾಡಿ ಲ್ಯಾಂಗ್ವೇಜ್ ಮ್ಯಾನರಿಸಮ್ ನಮ್ಮೆಲ್ಲರಿಗೂ ಕೂಡ ಇಷ್ಟ ಥ್ಯಾಂಕ್ ಯು ಸೋ ಮಚ್ ಇವತ್ತು ನಮ್ಮ ಈ ಪುಟ್ಟ ಸಂಬಾರವನ್ನು ಸ್ವೀಕರಿಸಿದಕ್ಕಾಗಿ ಇದೀಗ ನಿಮ್ಮ ಮಾತನ್ನ ಕೇಳುವಂತ ತಾಯಿ ಸಾರ್ ನಾ ಭಿಕ್ಷೆ ಬೇಡಕ್ಕೆ ಬಂದಿಲ್ಲ ಕಮಲ ಶ್ರೀದೇವಿ ಸಿನಿಮಾ ರಿಲೀಸ್ ನಾನು ಬಂದಿದ್ದೀನಿ ಇವತ್ತು ನಮ್ಮೆಲ್ಲರ ಕಲಾವಿದರಿಗೆ ನಮ್ಮ ಚಲನಚಿತ್ರ ಎಲ್ಲ ತಂಡದ ಖುಷಿಯದಿದೆ ಕಮಲ ಶ್ರೀದೇವಿ ಚಿತ್ರದಲ್ಲಿ ಸಾಕಷ್ಟು ಒಳ್ಳೆ ಒಳ್ಳೆ ಕಲಾವಿದರು ಇದ್ದಾರೆ ರಾಜವರ್ಧನ್ ಅವರಿದ್ದಾರೆ ಕಿಶೋರವ್ ಇದ್ದಾರೆ ಸಂಗೀತ ಭಟ್ ಅವರಿದ್ದಾರೆ ರಾಗಿಣಿ ಅವರಿದ್ದಾರೆ ಸಚಿನ್ ಅವರಿದ್ದಾರೆ ಎಲ್ಲ ಡಬಲ್ ಹೀರೋಯಿನ್ಗಳು ಬಂದಿದ್ದಾರೆ ಹಾಗಾಗಿ ನಮ್ಮಲ್ಲಿ ಇನ್ನೊಂದು ಎಲ್ಲ ಹಿರಿಯ ಕಲಾವಿದರು ಬಂದಿದ್ದಾರೆ ನನಗಿಂತೂ ಹಿರಿಯ ಕಲಾವಿದ್ರು ಅಕ್ಕಪಕ್ಕ ಇದ್ದಾರೆ ಎಲ್ಲರೂ ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ ಮತ್ತೆ ನಮ್ಮ ಯಶಸ್ವಿ ನಿರ್ದೇಶಕರು ತರುಣ್ ಸುಧೀಕರ್ ಅವರು ಬಂದಿದ್ದಾರೆ ಹಾಗೆ ಎಲ್ಲ ಒಳ್ಳೆ ಮನಸ್ಸಿನ ಮನಸ್ಸುಗಳು ಬಂದಿದೆ ಮತ್ತೆ ನಮ್ಮ ನಿರ್ದೇಶಕರಿಗೆ ಒಳ್ಳೇದಾಗ್ಲಿ ನಾಯಕ ನಟರಿಗೆ ಒಳ್ಳೇದಾಗ್ಲಿ ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ ಎಲ್ಲರಿಗೂ ಒಳ್ಳೇದಾದ್ರೆ ನಾವೆಲ್ಲ ಆರಾಮಾಗುತ್ತೇವೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಥ್ಯಾಂಕ್ ಯು ಯು ಸರ್ ಸೋ ಮಚ್ ಇದೀಗ ಕೃಷ್ಣ ಸರ್ ನಿಮ್ಮ ಮಾತು ಪ್ಲೀಸ್ ನಿಮ್ಮೆಲ್ಲರನ್ನೂ ನೋಡೋ ಭಾಗ್ಯ ಕಲ್ಪಿಸ್ಕೊಟ್ಟು ನಮ್ಮ ರಾಜವರ್ಧನ್ ಅವರಿಗೆ ಭಗವಂತ ಆರೋಗ್ಯ ಭಾಗ್ಯ ಕೊಡಲಿ ಇನ್ನೂ ಹೆಚ್ಚೆಚ್ಚು ಸಿನಿಮಾದಲ್ಲಿ ಮಾಡ್ತಕ್ಕಂಥ ಭಾಗ್ಯ ಕೊಡಲಿ ಅಂತ ಹೇಳೋದಕ್ಕೆ ಇಚ್ಛೆ ಕೊಡ್ತೀನಿ ಏನೇ ಇದ್ರೂ ಈ ಸಮಯ ಸಂದರ್ಭದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಎಲ್ಲ ಸಹೋದರ ಸಹೋದರಿಯವರು

ಇವತ್ತು ದಿನ ನಾನು ತುಂಬ ಭಾಗ್ಯಶಾಲಿ ಅಂದರೆ ಭಾಗ್ಯಶಾಲಿ ಇಷ್ಟೊಂದು ನನ್ನ ಕಲಾಭಿಮಾನಿಗಳಲ್ಲ ಆ ದೈವ ಶಕ್ತಿ ಕೊಟ್ಟಲ್ಲ ಇನ್ನೂ ನನಗಷ್ಟೇ ಸಂತೋಷ ತಮ್ಮೆಲ್ಲರಿಗೂ ದೇವರು ಕೂರೋಗ ಆಯುಷನ್ನು ಕಲ್ಪಿಸಿ ಕಾಪಾಡಿಲ್ಲಂತಹ ದೇವರಲ್ಲಿ ನಾನು ಬೇಡ್ಕೊಳ್ತೀನಿ ಧನ್ಯವಾದಮ್ಮ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಬೆಂಗಳೂರು ನಾಗೇಶ್ ನಿಮ್ಮ ಮಾತು ಪ್ಲೀಸ್ ನೆರೆದಿರುವ ಎಲ್ಲ ಕನ್ನಡ ಅಭಿಮಾನಿಗಳಿಗೂ ನಿಮ್ಮ ಮನೆಯಾದ ಬೆಂಗಳೂರು ನಾಗೇಶ್ ಮಾಡುವ ನಮಸ್ಕಾರಗಳು ನಾನು ಸಿನಿಮಾ ಇಂಡಸ್ಟ್ರಿಗೆ ಹೋಗಿ ಅರವತ್ತ್ಮೂರು ವರ್ಷ ಕಳೆದಿದ್ದೆ ಈಗ ನನಗೆ ಎಂಬತ್ತೆಂಟು ವರ್ಷ ಎಂಟು ತಿಂಗಳು ಡಿಸೆಂಬರ್ಗೆ ಎಂಬತ್ತೊಂಬತ್ತು ಬರ್ತಿದ್ದೆ ಸುಮಾರು ಇನ್ನೂರು ಚಿತ್ರಗಳಲ್ಲಿ ಪಾತ್ರ ಮಾಡಿದ್ದೀನಿ ರಾಜ್ಕುಮಾರ್ ಮತ್ತು ನರಸಿಂಹರಾಜು ಬಾಲಕೃಷ್ಣ ವಿಷ್ಣುವರ್ಧನು ಅಂಬರೇಶು ಶ್ರೀನಾಥ ಅನಂತರಾಗು ರಜನೀಕಾಂತ್ ಇವ್ರ ಜೊತೆ ಬಹಳ ಸಾಕಷ್ಟು ಪಿಕ್ಚರ್ಗಳನ್ನು ಮಾಡಿದ್ದೀನಿ ಅದ್ರ ಜೊತೆಗೆ ಸುಮಾರು ಒಂದು ನೂರು ಸೀರಿಯಲ್ಗಳಲ್ಲಿ ಮಾಡಿದ್ದೀನಿ ಈಗ ವಯಸ್ಸಾಗಿದೆ ಸ್ವಲ್ಪ ದೇವರು ಇಷ್ಟ ಅಂತ ಕೊಟ್ಟಿದ್ದಾರೆ ಮನುಷ್ಯ ಬುದ್ಧಿ ಸಾಕು ಆದರೂ ಇನ್ನು ನಮ್ಮ ನಿರ್ದೇಶಕರು ಎಲ್ಲ ಇದ್ದಾರೆ ನಮ್ಮನ್ನು ಬರ್ತಿಲ್ಲ ಆಗಾಗ ಕರದ ಪಾತ್ರೆಗಳು ಕೊಡ್ತಾ ಇರ್ತಾರೆ